ಕೇರಳದ ವಿಡಿಯೋ ಸೀರೀಸಲ್ಲಿ ಒಂದು ಬಹು ಮುಖ್ಯವಾದ ವಿಡಿಯೋ ಮಿಸ್ ಆಗಿತ್ತು. ಆ ವಿಡಿಯೋ ಇದೇನೆ. ನಾವು ಕೇರಳಕ್ಕೆ ಬಂದಾಗ ನಾವು ಮೇಯ್ನ್ ಆಗಿ ಆನೆ ನೋಡೋದಕ್ಕೆ ಬಂದಿದ್ವಿ. ಆ ವಿಡಿಯೋ ಅಪ್ಲೋಡ್ ಆಗಿರ್ಲಿಲ್ಲ ಅಂಡ್ ನೀವು ನೋಡಿರ್ಲಿಲ್ಲ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಆನೆನ ಇಷ್ಟಪಡ್ತಾರೆ ಅಂದ್ರೆ ಕೇರಳದಲ್ಲೂ ಅಷ್ಟೇ ಪ್ರಿಯವಾಗಿ ಇಷ್ಟಪಡ್ತಾರೆ. ಆನೆಗಳನ್ನ ಮನೇಲಿ ಮಗು ತರ ಸಾಕಿರ್ತಾರೆ, ಅಷ್ಟು ಚೆನ್ನಾಗಿ ಆನೆಗಳನ್ನ ನೋಡ್ಕೋತಾರೆ. ಆ ಆನೆಗಳೆಲ್ಲ ಒಂದೇ ಸಲ ನಮಗೆ ಕಂಡ್ರೆ ಹೆಂಗಿರುತ್ತೆ ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ಎಲ್ಲೋ ಸಾಕಾರ ಮಂದಿ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅನ್ಕೋತೀನಿ. ಅಂಡ್ ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಕ್ವಾರೆ ನೋಡಿ, ಕ್ವಾರೆ ಕ್ವಾರೆಯ ಇಲ್ಲ ಇಲ್ಲ, ಆ ಕಡೆ ಎಲ್ಲ ಅಲ್ಲೆಲ್ಲ ತುಂಬಿದಾವಪ್ಪ ಆನೆ. ಆ ಕಡೆನೆಲ್ಲ ನಿಲ್ಸವ್ರೆ. ಇದಕ್ಕೆ ಮುಖಕ್ಕೆ ಬಿಸಿಲು ಬೀಳ್ತಾ ಇರ್ತದೆ, ಸಕ್ಕತ್ತಾಗ್ ಕಾಣ್ತೈತೆ.
ಹ್ಮ್.
ಓ ಇದು ನೊಣ ಬಂದು ಕುತ್ಕೋತಾವಲ್ಲ, ಅವನು ಓಡಿಸ್ಕೊತಿರೋದು ಇವು. ನೊಣನ ಕಾಣ್ತೈತಲ್ಲ ಮಾತ್ರ ಆನೆ. ಆದ್ರೂ ಎಷ್ಟು ಆನೆ ಇದಾವ ಅಂತಂದ್ರೆ ಈ ಕಡೆ ಎಲ್ಲ ಆಲ್ಮೋಸ್ಟ್ ಸುಮಾರು ಜನ ಮನೇಲೆಲ್ಲ ಸಾಕೊಂಡಿರ್ತಾರಲ್ಲ, ಒಳ್ಳೆ ನಾ ಒಳ್ಳೆ ಬೆಕ್ಕು ನಾಯಿನ ಹಸು ಸಾಕ್ದಂಗೆ. ಈ ಕಡೆ ಇದೊಂದು ಕ್ರೇಜ್ ಆಲ್ಮೋಸ್ಟ್ ಆನೆಗಳನ್ನ ಸಾಕೋದು. ಒಂದೊಂದು ಮನೇಲಿ ಎರಡು ಮೂರು ನಾಲ್ಕು ಹತ್ತು ಹಂಗೆಲ್ಲ ಆಲ್ಮೋಸ್ಟ್ ಸಾಕಿರ್ತಾರೆ ಕೇರಳದಲ್ಲಿ. ಎಲ್ಲ ಚೆನ್ನಾಗಿತ್ತು ಆ್ಯಂಡ್ ಎಲ್ಲ ಚೆನ್ನಾಗಿತ್ತು. ಬಟ್ ಅದು ಒಂದು ಮಿಸ್ ಏನಂದರೆ, ಇದನ್ನು ಆನೆಗೆ ಇಷ್ಟು ವರ್ಷ ಐತೆ, ಆನೆಗೆ ಇಷ್ಟು ದೊಡ್ಡದು, ಆನೆಗೆ ಇಷ್ಟು ಇವ್ರದ್ದು ಅಂತ ಎಲ್ಲರದು ಹೇಳೋರು ಒಬ್ರು ಇದ್ದಿದ್ರೆ ಭಾರಿ ಚೆನ್ನಾಗಿರೋದು.
ಹ್ಮ್. ಅದನ್ನ ವರ್ಷ ವರ್ಷ ಎಲ್ಲಿ ಅನ್ಸುತ್ತೆ.
ಗೈಡು ಗೈಡ್ ಇದ್ದಿರೋ ಒಂದು ಜಾಲಿ ಇರೋದು. ಹ್ಞೂ ಇದು ಒಂದು ಕ್ವಾರೆ ಇಲ್ಲ, ಎಲ್ಲ ಹೊಡೆದಾಡಿತ ಗುದ್ದಾಡಾರ, ಇಲ್ಲಾಂದ್ರೆ ಮ್ಯೂಸಿಯಮಿಗೆ ಕುಯ್ಕನಕ್ಕೆ ಏನೋ ಕೆತ್ತಕ್ಕೆ ಹೋಗಿದ್ರಲ್ಲ ಹಂಗೇನೋ ಕೆತ್ತಕ್ಕೆ ತಗೊಂಡ್ರ ಏನೋ ಗೊತ್ತಿಲ್ಲ.
ಇದು ಪಾರ ದೂರ ಬಂದಿದೆ ನಾನು ಯುದ್ಧದಲ್ಲಿ.
ಒಂದು ಕ್ವಾರೆನೇ ಇಲ್ಲ.
ಚೆಕಿಂಗ್ ഉണ്ടാവുള്ളൂ നമുക്ക്.
ಅಲ್ಲಿ ನೇಮ್ಗಳೇನೋ ಬರ್ದಾಕರೆ.
ಇದು ನೋಡು, ಪಕ್ಕ ಕರ್ನಾಟಕದ ಇದ್ದಂಗೆ.
ಹ್ಞೂ ಕಪ್ಪುಗೆ ಬಾಯ್ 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 ಬಾಯ್.
ಹಾ ಬಾ.
ನಾವಿಲ್ಲೇ ಲೋಕಲ್ಲು, ಲೋಕಲ್ ಅಲ್ಲ ಹೊರಗಡೆಯವರು ಎಲ್ಲ ಚಿಕ್ಕವು.
ಈ ಕಲರ್ ಬರಲ್ಲ ನಮ್ಮ ಕಡೆ ಜಾಸ್ತಿ.
ಹ್ಞೂ ಹ್ಞೂ ಶೂಶು ಮಾಡ್ತೈತೆ ಸಾಕಬ್ಸ್ರಲ್ಲಿ.
ಈ ತರ ಈ ತರ ಬರುತ್ತೆ, ಈ ತರ.
ಆನೆಗಳ ಹೆಸರು ಬರ್ದಾರೆ, ಬಟ್ ಅದ್ರ ಹೆಸರು ನಮಗೆ ಗೊತ್ತಾಯ್ತಲ್ಲ. ಅದನ್ನ ಗೂಗಲ್ ಟ್ರಾನ್ಸ್ಲೇಟ್ ತೆಗೆದು ಟ್ರಾನ್ಸ್ಲೇಟ್ ಮಾಡಿ ಕುತ್ಕೊಂಡು ನೋಡಿ.
ಇಲ್ಲ, ಈ ಟೆಂಪಲಿಗೆ ಬರ್ತಾವ ಅನ್ಸುತ್ತೆ ಇವೆಲ್ಲ ಮೋಸ್ಟ್ಲಿ.
ಹಾಂ, ಟೆಂಪಲಿಗ.
ಮೋಸ್ಟ್ಲಿ ಟೆಂಪಲಿಗೆ ಇದು ಇದ್ದಾಗ, ಟೆಂಪಲ್ ಫಂಕ್ಷನ್ ಇದ್ದಾಗ ಅದಕ್ಕೆ ಅವೆಲ್ಲ.
ಹ್ಞೂ ಹ್ಞೂ ಹಾಂ, ಅಲ್ಲಿ ಫಂಕ್ಷನ್ ಇರ್ತಾವಲ್ಲ.
ಹ್ಮ್.
ಹ್ಞೂ ಆಲ್ಮೋಸ್ಟ್ ಇನ್ನು ಮನೆಗಳೆಲ್ಲ ಸುಮಾರು ಸಾಕಿರ್ತಾರಲ್ಲ ಸರ್. ಏನು ಒಳ್ಳೆ ದನ ಸಾಕ್ದಂಗೆ ಸಾಕಿರ್ತಾರೆ ಈ ಕಡೆ.
ಇಲ್ಲ.
ಹೂ ಏನು ಕಾಗೆಗಳ ಬಿದ್ದೋಡ್ದು ರೊಚ್ಚಿಗೆದಿದೆ, ತಣ್ಣಗಾಯ್ತೈತನ.
ಎಂತ ಮರ ಸಕ್ಕತ್ತ ಬಂದಿತ್ತಲ್ಲ,
ಹ್ಮ್.
ನಿಂತ್ಕೊಂಡೇ ಇರ್ತಾವಲ್ಲ, ಕಾಲು ನೋವು ಬರಕ್ಲ ಅವಕ್ಕೆ. ಆನೆಗಳಲ್ಲಿ ಒಳ್ಳೆ ಸೈಕ್ ಫಿಗರ್ ಅಂದ್ರೆ ಇದು.
ಇದೊಳ್ಳೆ ಸಖತ್ತಾಗಿ ತೊಳೆದು ಬೆಳ್ಳಗೆ ಮಾಡಿದ್ದಾರೆ.
ಹ್ಮ್ ಏನು ಒಳ್ಳೆ ಬೆಳ್ಳಗ್ ಪಳ ಪಳ ಹೊಳಿತೈತೆ, ಕಣ್ಣಿಗೆ ಗುಗ್ದೈತಪ್ಪ ಇದು.
ತೊಳೆ
ಆದ್ರೆ ಅವೆಲ್ಲ ಸಾಲತ್ತ ಊಟ ಅವಕ್ಕೆ, ಸಾಲತ್ತ ಊಟ.
ಹ್ಞೂ.
ಏನ್ ದಿನ ಅವನೇ ತಿಂತವಲ್ಲ.
ಬೆಲೆ
ಹ್ಞೂ, ಏನು ಬೇಜಾರಾಕೋಲ್ಲ ಅವಕ್ಕೆ.
ಏನ್ರ ಇವೆಲ್ಲ ಕೊಡ್ಬೋದು, ರೈಸ್ ಎಲ್ಲ ಮುದ್ದೆ ಹಂಗೆ ಮಾಡ್ಕೊಡ್ತಾನೆ.
ಹ್ಞೂ ಒಳದಿಂಡಿ ಕಡೆ ಒಂದೊಂದಕ್ಕೆ ಒಂದೊಂದಕ್ಕೆ ಅಂತ ಹೇಳ್ಬಿಟ್ಟು ಹಿಂಗೆ ಇಟ್ಟಿರ್ತಾರೆ ನಾ. ಅವಕ್ಕೆ ಯಾವಾಗ ಕೊಡಬೇಕು ಟೈಮಿಂಗ್ಸೇ ಕೊಡ್ತಾರೆ.
ಹ್ಮ್.
ಗೌರ್ಮೆಂಟು ಆನೆಗಳಿಗೆಲ್ಲ ಭಾರಿ ಖರ್ಚು ಮಾಡಿದೆ ಇಲ್ಲಿ. ಭಾರಿ ಆನೆಗೂ ಸುಸ್ತಾಯ್ತು ಅಂದರೆ ಆಂಬುಲೆನ್ಸ್ ಕರ್ಕೋಕೆ. ಗೈಸ್ ನೋಡಿದ್ರಲ್ಲ, ಇದಾಗಿತ್ತು ಆನೆಯ ವಿಡಿಯೋ. ಆ್ಯಂಡ್ ನಿಮಗಿದ್ರಲ್ಲಿ ಯಾವ ಆನೆ ಇಷ್ಟ ಆಯಿತು ಕಮೆಂಟ್ ಮಾಡಿ. ಆ್ಯಂಡ್ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye, see you.